ಮಾಧ್ಯಮದಲ್ಲಿ ಬರುವಂಥದ್ದಕ್ಕೆ ಕಷ್ಟಕ್ಕೆ ಸೀಮಿತವಾಗಿಲ್ಲ ಕಾರ್ಯಕರ್ತರಲ್ಲಿ ಸಾಕಷ್ಟು ಗೊಂದಲಗಳು ಬರ್ತಾ ಇದೆ ಇದಕ್ಕೆ ರಾಜ್ಯ ಉಸ್ತುವಾರಿ ವಹಿಸ್ಕೊಂಡಂಥ ರಣದೀಪ್ ಸಿಂಗ್ ಸುರ್ಜೀವಾಲಾ ಅವರು ಶಾಸಕರುಗಳಿಗೆ ಸಮಯವನ್ನು ಕೊಡಬೇಕು ಅವರ ಹತ್ರ ಅವರ ಅಹವಾಲನ್ನು ಕೇಳಬೇಕು ಮತ್ತು ಈ ಎಲ್ಲ ಸುದ್ದಿಗಳು ಏನು ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅಥವಾ ಮುಖ್ಯಮಂತ್ರಿಗಳ ಬದಲಾವಣೆ ಆಗುತ್ತೆ ಅವಧಿ ಅರ್ಧ ಅರ್ಧ ಆಗುತ್ತೆ ಅಥವಾ ನಮ್ಮ ರಾಜ್ಯ ಪ್ರದೇಶ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ಹುದ್ದೆಯನ್ನು ಬದಲಾವಣೆ ಮಾಡ್ತಾರೆ ಅನ್ನೋದು ಬಹುಶಃ ಅನೇಕ ನಮ್ಮ ಮುಖಂಡರು ಹಾಕಿರುವಂಥ ಪ್ರಶ್ನೆಗಳಿಗೆ ವರಿಷ್ಠರು ಅದನ್ನು ಭಾಳ ಸುದೀರ್ಘವಾಗಿ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರಲಿದ್ದಾರೆ ಅದರ ಜೊತೆಗೆ ಪಕ್ಷ ಇವತ್ತು ಶಿಸ್ಗೆ ಹೆಚ್ಚಿನ ಒಂದು ಆದ್ಯತೆ ಕೊಡ್ತಾ ಇದೆ ಈಗಾಗಲೇ ಎ ಐ ಸಿ ಸಿ ಸಮಾವೇಶ ಏನು ಬೆಳಗಾವಿನಲ್ಲಿ ನಡೀತು ಅದರಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಈ ಇಡೀ ವರ್ಷ ನಮ್ಮ ಸಂಘಟನೆಗೆ ಹೆಚ್ಚಿನ ಒಂದು ಆದ್ಯತೆ ಕೊಡಬೇಕು ಕಾರ್ಯಕರ್ತರಿಗೆ ಏನು ನಿಗಮ ಮಂಡಳಿಗಳ ಅವಕಾಶಗಳಿದೆ ಅದು ತ್ವರಿತವಾಗಿ ಮಾಡಬೇಕು ಈಗಾಗಲೇ ಈ ಸೂಚನೆಗಳನ್ನ ಕೊಟ್ಟಿದ್ದಾರೆ ಸೊ ವಿಶೇಷವಾಗಿ ಸಚಿವ ಸಂಪುಟ ಇರ್ಬೋದು ಅಥವಾ ಅಧ್ಯಕ್ಷರ ಬದಲಾವಣೆ ಇರ್ಬೋದು ಸದ್ಯಕ್ಕೆ ಈ ಯಾವ ಸುದ್ದಿನೂ ನಮ್ಮ ಮುಂದೆ ಇಲ್ಲ ಇಲ್ಲ ನೋಡಿ ಪಕ್ಷದ ವರಿಷ್ಠರು ಇದರ ಮೇಲೆ ಗಮನ ಹರಿಸಿ ಸ್ಪಷ್ಟತೆಯನ್ನು ಸದ್ಯದಲ್ಲೇ ಕೊಡ್ತಾರೆ ವಿಚಾರವಾಗಿ ಅದು ಒಂದು ಒಪ್ಪಂದ ಇಲ್ಲ ಈ ವಿಚಾರಗಳು ಗಮನಕ್ಕೆ ತಂದಿದ್ದೇವೆ ನಮ್ಮ ವರಿಷ್ಠರು ಸದ್ಯದಲ್ಲೇ ಅದಕ್ಕೆ ಒಂದು ತೀರ್ಮಾನ ಕೊಡ್ತಾರೆ ಬದಲಾವಣೆಯ ಅನಿವಾರ್ಯತೆ ಇದೆಯಾ ಅನಿವಾರ್ಯತೆ ಅನ್ನೋದಲ್ಲ ನೋಡಿ ನಮ್ಮಲ್ಲಿ ಅಧ್ಯಕ್ಷರ ಅವಧಿ ಮೂರು ವರ್ಷಕ್ಕೆ ಇರುವಂತದ್ದು ಇವರು ಮೂರು ವರ್ಷ ಪೂರೈಸಿ ಎರಡನೇ ಅವಧಿಗೆ ಕಾಲಿಟ್ಟಿದ್ದಾರೆ ಸೊ ಯಾವುದೇ ಕ್ಷಣದಲ್ಲೂ ತೀರ್ಮಾನ ಆಗ್ಬೌದು ಸೊ ಅದನ್ನು ಮಾನ್ಯ ಅಧ್ಯಕ್ಷರು ಕೂಡ ವರಿಷ್ಠರು ತಗೊಳ್ಳುವಂಥ ತೀರ್ಮಾನಕ್ಕೆ ನಾನು ಬದ್ಧ ಅಂತ ಹೇಳಿದ್ದಾರೆ ಇದರ ಜೊತೆಗೆ ಸಚಿವ ಸಂಪುಟದ ಕುರಿತಾಗಿಯೂ ಕೂಡ ಅನೇಕ ಶಾಸಕರಲ್ಲೂ ಗೊಂದಲಗಳಿವೆ ಸ್ಪಷ್ಟತೆಯಿಂದ ಮಾಡಲ್ಲ ಅಂತ ಹೇಳಿದಾಗ ಯಾವ್ದು ನಮ್ಮ ನಮ್ಮ ಕೆಲಸ ನಾವು ಬೇರೆ ಕಡೆಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಸೊ ಈ ಸ್ ಏನು ಸ್ಪಷ್ಟತೆ ಕೇಳ್ತಾ ಇರುವಂಥದ್ದು ಅದರಲ್ಲೂ ವಿಶೇಷವಾಗಿ ಸತೀಶ್ ಅವರು ಭಾಳ ನೇರವಾಗಿ ಹೇಳಿದರು ಸುರ್ಜಿವಾಲಾ ಅವರು ಶಾಸಕರ ಅಹ್ವಾಲನ್ನು ಕೇಳಬೇಕು ಅವರ ಮನಸ್ಸಲ್ಲಿರುವಂಥದ್ದಕ್ಕೆ ನೀವು ಕೇಳಿ ಅದಕ್ಕೆ ಒಂದು ಸ್ಪಷ್ಟತೆ ಕೊಡಬೇಕು ಮತ್ತು ಗೊಂದಲಗಳು ಏನು ಏನಿವೆ ಅದನ್ನು ಯಾಕೆಂದರೆ ಸಚಿವರ ಕಾರ್ಯವೈಖರಿ ವಿಚಾರದಲ್ಲಿ ಈ ವರದಿ ತರಿಸ್ಕೊಂಡಿದ್ದಾರೆ ಇದೆಲ್ಲ ನೋಡಿದ ಮೇಲೆ ಯಾವಾಗ ಏನು ಮಾಡ್ತಾರೆ ಅಥವಾ ಇದೆಯೋ ಇಲ್ವೋ ಯಾಕಂದರೆ ಗೊಂದಲಗಳು ಏನು ನಮ್ಮ ಮುಂದೆ ಬರ್ತಾಯಿದೆ ಆ ಗೊಂದಲಗಳನ್ನ ಇಟ್ಕೊಂಡು ನಾವು ಸರ್ಕಾರದ ಕಾರ್ಯಕ್ರಮಗಳ ನಡೆಸುವಂಥದ್ದು ಅಥವಾ ಸರ್ಕಾರದ ಅಂಗವಾಗಿ ಪಕ್ಷ ಸ್ಪಷ್ಟತೆಯಿಂದ ಮುಂಚಾಗುವಂಥದ್ದು ಕಷ್ಟ ಸಾಧ್ಯಗಳಾಗುತ್ತೆ ಸೊ ಇದು ಸ್ಪಷ್ಟತೆ ವರಿಷ್ಠರು ಸದ್ಯದಲ್ಲೇ ಕೊಡೋದಿದ್ದಾರೆ ಇಲ್ಲ ಈಗಾಗಲೇ ನಾವು ಹೇಳಿದ್ದೇವೆ ಪಕ್ಷದಿಂದ ಸರ್ಕಾರ ಸರ್ಕಾರದಿಂದ ಪಕ್ಷ ಅಲ್ಲ ಸೊ ಆ ಕಾರಣದಿಂದ ಪಕ್ಷದ ಸಂಘಟನೆ ಮತ್ತು ಪಕ್ಷದಲ್ಲಿ ಆಗಬೇಕಾಗಿರುವಂತಹ ಏನು ರಿಪೇರಿಗಳು ಮಾಡಬೇಕು ಅದಕ್ಕೆ ಹೆಚ್ಚಿನ ಆದ್ಯತೆನ ವರಿಷ್ಠರು ಕೊಡ್ತಾ ಇದ್ದಾರೆ ಅದರ ಜೊತೆಗೆ ಪಕ್ಷದ ಏನು ಸಿದ್ಧಾಂತಗಳಿವೆ ಅಥವಾ ನಮ್ಮ ಏನು ಸಾರ್ವಜನಿಕವಾಗಿ ಚುನಾವಣಾ ಸಂದರ್ಭದಲ್ಲಿ ಜನರಿಗೆ ಮಾತು ಕೊಟ್ಟಿದ್ವಿ ಅದನ್ನು ಸರ್ಕಾರ ನಿರ್ವಹಿಸಬೇಕಾಗಿರುವಂಥದ್ದು ಹಾಗಾಗಿ ಸರ್ಕಾರ ಪಕ್ಷದ ಒಂದು ಅಧೀನದಲ್ಲಿ ನಡಿಬೇಕು ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದೇವೆ ಆ ಗೊಂದಲಗಳನ್ನ ನಿರ್ವಹಣೆ ಮಾಡುವಂಥದಕ್ಕೆ ವರಿಷ್ಠರು ಸದ್ಯದಲ್ಲೇ ತೀರ್ಮಾನ ಕೊಡ್ತಾರೆ ಸ್ವಲ್ಪ ಡ್ಯಾಮೇಜ್ ಇಲ್ಲ ಇಲ್ಲ ಅದು ನೋಡಿ ಎಲ್ಲವೂ ಮೌನವಾಗಿದ್ದಾಗ ಅವರವರ ವಿವೇಚನೆಗೆ ಬಿಟ್ಟಾಗ ಅವರವರು ಯಾವ ರೀತಿ ಅದನ್ನು ಗ್ರಹಿಸ್ಕೊರುತ್ತಾರೆ ಅದನ್ನು ಬಿಟ್ಟಾಗ ಪಕ್ಷಕ್ಕೆ ಒಂದು ಕಡೆ ಡ್ಯಾಮೇಜ್ ಆಗ್ತಾ ಇದೆ ಸರ್ಕಾರದಲ್ಲೂ ಗೊಂದಲ